ನಮಸ್ಕಾರ ರೈತ ಬಾಂಧವರೇ ಹಾಗೂ ನನ್ನ ಎಲ್ಲ ಪ್ರಿಯ ವೀಕ್ಷಕರಿಗೆ. ಇವತ್ತು ನಾವು ತೋಟಗೇರಿ ಬಸವೇಶ್ವರ ಜಾನುವಾರು ಜಾತ್ರೆಗೆ ಬಂದಿದ್ವಿ. ಇಲ್ಲಿ ಒಳ್ಳೆ ಹಸುಗಳಿದ್ದಾವೆ, ಎರಡು ಒಳ್ಳೆ ಹಸುಗಳಿದೆ ನೋಡಿ.
ಹೆಣ್ಣುಗಳಾದ್ರೆ ಇಷ್ಟೊತ್ತವ್ರು ಇರೋ ಮೇಂಟೈನ್ ಮಾಡಿದ್ರೆ
ಒಳ್ಳೆ ಕರುಗಳಿದೆ. ಇಲ್ಲಿ ಗಿರ್ ತಳಿ ಹಸುಗಳು ಕೂಡ ಬಂದಿದೆ. ಎಷ್ಟು?
ಅರವತ್ತೆಂಟು.
ಎಂಬತ್ತೈದಾ? ನಾವು ತೋಟಗೆರೆ ಶ್ರೀ ಬಸವೇಶ್ವರ ಜಾನುವಾರು ಜಾತ್ರೆಗೆ ಬಂದಿದ್ದೀವಿ. ಇವತ್ತು ಇಲ್ಲಿ ಕುರುಕ್ಷೇತ್ರ ನಾಟಕವನ್ನು ಸಹ ಪ್ರದರ್ಶನಗೊಳ್ಳಲಿದೆ. ನಮ್ಮ ಮಾಹಿತಿ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಜಾನುವಾರು ಜಾತ್ರೆ ಸಹ ಇದೆ ಇವತ್ತು, ಕುರುಕ್ಷೇತ್ರ ನಾಟಕ. ಒಳ್ಳೆ ಹಳ್ಳಿಕಾರ್ ಜಾತಿಯಲ್ಲಿರ್ತಕ್ಕಂಥ ಕಟ್ಸು
ನೂರ ನಲವತ್ತೈತಾ?
ಭಾರಿ ಸೈಜ್ ಆಗ್ತಾ ಇದೆ ಮುಂದೆ.
ಇದು ಒಳ್ಳೆ ಕಟ್ಟುತ್ತಾರೆ.
ಹೆಣ್ಗರು ಮೈಸೂರು ಭಾಗದಲ್ಲಿ ಕಟ್ಸ್ ಅಂತಾರೆ, ನಮ್ಮ ಭಾಗದಲ್ಲಿ ಹೆಣ್ಗರು ಅಂತಾರೆ. ಯಜಮಾನ್ರೆ, ಏನು ಬೆಲೆ ಹೇಳಿದಿರಿ ಇವಕ್ಕ?
ಒಂದೂವರೆ ಹೇಳ್ತೀನಿ.
ಒಂದೂವರೆ ಜೊತೆನೆ.
ಹ್ಞೂ.
ಹಾಂ ಹಾಂ ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
ಬರಲಿ, ತಗೊಂಡವ್ರು ಬಂದ ನೋಡೋಣ.
ವ್ಯಾಪಾರ ಹೆಚ್ಚು ಕಮ್ಮಿ ಬಂದ್ರೆ, ಕಾಯಿ ಹೆಸ್ ಕುಂತ್ರೆ ಹೆಚ್ಚು ಕಡಿಮೆ ಬಿಡ್ತೀರಿ. ಹಾಂ ಹಾಂ ತಮ್ಮ ಹೆಸರು ಏನು ರೀ?
ನಾವೇನು ಮಾರ್ಲೇಬೇಕನ್ನಿಲ್ಲ. ಹನುಮಂತರಾಜು ಅಂತ.
ಹನುಮಂತರಾಜು.
ಹಾಂ, ಇಲ್ಲಿ ಪಕ್ಕ ಅಗ್ರಹಾರ ಅಂತ.
ಯಾವ ಊರಿನವರು? ಅಗ್ರಹಾರದವ್ರ. ಪ್ರತಿ ವರ್ಷ ನಡೀತೈತೆ ಜಾತ್ರೆ?
ಹ್ಞೂ, ಹಾಗೆ ಒಂಬತ್ತು ವರ್ಷ ಆಯ್ತು ಸ್ಟಾರ್ಟ್ ಆಗಿ.
ಹಾಂ ಹಾಂ ಒಂಬತ್ತು ವರ್ಷ ಆಯಿತು, ಇವಾಗ ಸೇರ್ಲಿಕ್ಕೆ ಸೇರ್ಲಿಕ್ಕತ್ತೆ. ಇದು ಒಂಬತ್ತನೇ ವರ್ಷದ ಜಾತ್ರೆ.
ಹ್ಞೂ
ಇವತ್ತು ಕುರುಕ್ಷೇತ್ರ ನಾಟಕನೂ ಇದೆ ಇಲ್ಲಿ.
ಹ್ಞೂ, ನಾವು ವರ್ಷ ವರ್ಷ ಬರ್ತೀವಿ.
ಹಾಂ ಹಾಂ ವರ್ಷ ವರ್ಷ ಬರ್ತೀರಾ? ಹಾಂ ಹಾಂ ಎಷ್ಟು ಜೋಡಿ ತಂದಿದ್ದೀರಿ ಇವತ್ತು?
ಈ ನೋಡ್ರಿ, ಮೂರು ಜೋಡಿ ಅವೆ.
ಮೂರು ಜೋಡಿ ಇದೀವಾ? ಹಾಂ, ನೋಡಿ ಅನ್ನೋರು, ನಾವು ಗದಗ ಭಾಗದಾಗಿಂತ ಬಂದಿದ್ದೀವಿ.
ಗದಗ ಈ ಕಡೆ ಇರೋದು ನೀವು?
ಹಾಂ, ಗದಗ ಭಾಗದಾಗಿಂತ ಬಂದಿದ್ದೀವಿ. ಇವತ್ತು ತೋಟಗೆರೆ ಬಸವೇಶ್ವರ ಜಾನುವಾರು ಜಾತ್ರೆಗೆ ಆಗಮಿಸಿದ್ದೀವಿ. ಇಲ್ಲಿ ಸ್ಥಳೀಯರನ್ನ ಸ್ವಲ್ಪ ಮಾತಾಡಿಸಿದ್ವಿ. ಇವು ಒಳ್ಳೆ ನಮ್ಮ ಭಾಗದಲ್ಲಿ ಹೆಣ್ಣು ಹಸು ಅಂತಾರೆ, ಇವರು ಕಟ್ಸ್ ಅಂತಾರೆ ಇಲ್ಲಿ ಈ ಭಾಗದಲ್ಲಿ. ಒಳ್ಳೆ ಕರುಗಳು, ಸ್ವಲ್ಪ ಬೆಲೆ ಹೆಚ್ಚು ಕಮ್ಮಿ ಬಂದರೆ ಬಿಡ್ತೀನಿ ಅಂತಾರೆ. ಇವು ನಿಮ್ಮೇನಾ?
ಹ್ಞೂ,
ಇವಕ್ಕೇನು ಹೇಳಿದಿರಿ ಬೆಲೆ?
ಅವಕ್ಕೆ ನಾಲ್ಕೂವರೆ ಹೇಳ್ತೀವಿ.
ನಾಲ್ಕೂವರೆ.
ಹ್ಞೂ, ಇಲ್ಲ ಇಲ್ಲ
ಅಲ್ಲಲ್ಲಿ ಇನ್ನೂ ಅಲ್ಲಿ ಮಾಡಿಲ್ಲ. ಹ್ಞೂ,
ನಾ ಒಂದು ವರ್ಷದ ಒಂದು ವರ್ಷದ ಒಳಗಡೆ ಕರನೇ ಅವು.
ಒಂದು ವರ್ಷದೊಳಗೆ ಕರುಗಳು ನೋಡಿ, ಒಂದು ವರ್ಷದವರೆಗೆ ಕರುಗಳು ಕರುಗಳಂತ ಇನ್ನೂ ಹಲ್ಲು ಮಾಡಿಲ್ಲ ಅಂತ ಇವು. ಸ್ವಲ್ಪ ವ್ಯಾಪಾರ ಹೆಚ್ಚು ಕಡಿಮೆ ಆದರೆ ಬಿಡ್ತಿರ್ತಾರೆ. ಬಂದು ವ್ಯಾಪಾರ ಕುಂತ್ಕೊಂಡ್ರೆ ಸ್ವಲ್ಪ ಇದೇನು ಪೂರ್ತಿ ನಿಖರವಾದಂಥ ಬೆಲೆ ಇರೋಲ್ಲ, ಸ್ವಲ್ಪ ಮಾತಿ ಮಾತಿ ಕುಂತಾಗ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಬಿಡ್ತಿರ್ತೀರಿ.
ಹ್ಞೂ,
ಸ್ವಲ್ಪ ನಿಮ್ಮದು ಮೊಬೈಲ್ ನಂಬರ್ ಹೇಳ್ತೀರಾ?
ಎಂಟು ಏಳು ಎರಡು ಎರಡು ಮೂರು ಒಂಬತ್ತು ಸೊನ್ನೆ ಆರು ನಾಲ್ಕು ಒಂಬತ್ತು.
ಎಂಟು ಏಳು ಎರಡು ಎರಡು ಮೂರು ಒಂಬತ್ತು ಸೊನ್ನೆ ಆರು ನಾಲ್ಕು ಒಂಬತ್ತು. ನೋಡಿ, ಇವ್ರು ಯಾರಾದರೂ ಬೇಕಾದರೆ ಸಂಪರ್ಕ ಮಾಡಿ. ಇಲ್ಲಿ ಸ್ಥಳೀಯವರು, ನಮ್ಮ ಕಡೆ ಭಾಗದಿಂದ ದೂರ ಆಗುತ್ತೆ. ಇಲ್ಲೇ ಸ್ಥಳೀಯವರು ಯಾರಾದರೂ ವ್ಯಾಪಾರ ಕುಂತರೆ ಪರವಾಗಿಲ್ಲ. ತೋಟಗೆರೆ ಜಾನುವಾರು ಜಾತ್ರೆ ಒಂಬತ್ತನೇ ವರ್ಷ ಅಂತ ಇದು ಇಲ್ಲಿ ಸೇರ್ತಾ ಇರೋದು. ಒಳ್ಳೊಳ್ಳೆ ಜಾನುವಾರುಗಳು ಬಂದವು. ಸಣ್ಣ ಪ್ರಮಾಣದ ಜಾತ್ರೆ ಇದು ಅಂತ ಏನು ದೊಡ್ಡ ಜಾತ್ರೆ ಅಲ್ಲ. ಹಬ್ಬದವರೆಗೆ ಇರ್ತೈತೆ ಅಂತ, ಭಾನುವಾರ ಭಾನುವಾರವರೆಗೂ ಈ ಜಾತ್ರೆ ಇರ್ತೈತಂತ. ಒಳ್ಳೆ ಕರುಗಳು ಮಾತ್ರ, ಒಳ್ಳೆ ಕರುಗಳಿದೆ, ಒಳ್ಳೆ ಕರುಗಳಿದೆ, ಕೆಲಸದ ಎತ್ತುಗಳಿದೆ, ಎಲ್ಲ ಥರದ್ದು ಬಂದಿದ್ದಾವೆ. ಒಳ್ಳೆ ಚೆನ್ನಾಗಿರತಕ್ಕಂಥ ಕರುಗಳು ಸೇರಿದಾವೆ. ಒಳ್ಳೆ ಅಚ್ಚುಕಟ್ಟಾದಂಥ ಕರುಗಳು, ಹಳ್ಳಿಕಾರ್ ಕರುಗಳು ಸೇರಿದಾವೆ ನೋಡಿ, ಭಾರಿ ಅಚ್ಚುಕಟ್ಟಾದಂಥ ಕರುಗಳು. ಆಮೇಲೆ ಒಂದೊಂದಾಗಿ ಬೆಲೆಗಳನ್ನು ವಿಚಾರಿಸೋಣ. ಇವಾಗ ಒಂದು ಸರಿ ವೀಕ್ಷಣೆ ನೋಡಿಬಿಡೋಣ ನಮ್ಮದು ಜಾತ್ರೆ ಇದು, ತೋಟಗೆರೆ ಬಸವೇಶ್ವರ ಜಾನುವಾರು ಜಾತ್ರೆ. ತೋಟಗೆರೆ ಬಸವೇಶ್ವರ ಜಾನುವಾರು ಜಾತ್ರೆಯಲ್ಲಿ ದೊಡ್ಡ ಗಾತ್ರದ ಜಾನುವಾರುಗಳು.
ಇವು ಫೈನಲ್ ಸ್ಟೇಜ್ ನೋಡ್ರಿ, ಒಳ್ಳೆ ಕರುಗಳಿದೆ. ಇವು ಒಂದು ಲಕ್ಷಕ್ಕೆ ವ್ಯಾಪಾರ ಕೊಟ್ಟು ಇವಾಗ ಮುಗಿದ್ವಂತ. ಒಳ್ಳೆ ಕರುಗಳು. ಒಂದು ವರ್ಷದ್ದು ಇದಾವ? ಒಂದು ವರ್ಷದ್ದು ಇದಾವ ಇವು ಕರುಗಳು? ಅಷ್ಟೇನು? ಒಂದು ಲಕ್ಷಕ್ಕೆ ಕೊಟ್ರಾ? ಹಾಂ. ನೀವು ವ್ಯಾಪಾರಸ್ಥರಾ?
ನಾವು ಸಾಕು.
ರೈತರು ಸಾಕ್ತೀರಿ. ಪ್ರತಿ ವರ್ಷ ಸೇರ್ತೈತೆ ಇದು ಜಾತ್ರೆ?
ಹ್ಞೂ, ಹೌದು.
ವ್ಯಾಪಾರ ಕೊಟ್ರಂತ ಯಜಮಾನ್ರೆ, ಒಂದು ಲಕ್ಷಕ್ಕೆ ವ್ಯಾಪಾರ ಮುಗಿದ್ವಂತ. ಇವಾಗ ಇನ್ನೊಂದು ಜೋಡಿ ನೋಡ್ತಾ ಇದ್ದಾರೆ. ವ್ಯಾಪಾರ ನಡ್ಲಿ ನಡ್ಲಿಕ್ಕಿದ್ದಾವೆ ಇವು.
ಮೇಲ್ಕ.
ಒಳ್ಳೆ ಕರುಗಳಿದೆ ನೋಡಿ ಇವ್ರ ಹತ್ರ. ಇವಕ್ಕೇನು ಬೆಲೆ ಹೇಳಿದ್ದಾರೆ ಯಜಮಾನ್ರೆ?
ಓಕೆ.
ಇವಕ್ಕೆ
ಇವಕ್ಕೆ ಎಂಬತ್ತು ಸಾವಿರ ಹೇಳಿ.
ಎಂಬತ್ತು ಸಾವಿರ ಹೇಳಿದಾರ. ಹ್ಞೂ.
ಎಂಬತ್ತು ಕೇಳಿ.
ಕೇಳಿದಾರ ಇವಾಗ? ಹಾಂ ಹಾಂ, ಎಂಬತ್ತು ಸಾವಿರಕ್ಕೆ ಕೇಳಿದಾರಂತೆ ನೋಡಿ. ಒಳ್ಳೆ ಕರುಗಳು, ಒಳ್ಳೆ ಕರುಗಳಿದೆ ನೋಡಿ.
ಈಗ ಇದ್ರಾಗೆ ಬೇಕಾದ್ರೆ ಇದು ಕಮ್ಮಿ ಇಟ್ಕೊಂಡು ನಿಮ್ಗಾಗಿ.
ನೋಡ್ರಿ, ಇವತ್ತು ನಾವು ತೋಟಗೆರೆ ಬಸವೇಶ್ವರ ಜಾತ್ರೆಗೆ ಬಂದಿದ್ದೀವಿ. ಇಲ್ಲಿ ಎಲ್ಲ ಥರದಂಥ ಜಾನುವಾರುಗಳು ಸೇರೈತಿ. ಜರ್ಸಿ ಬಂದಿದೆ, ಹಳ್ಳಿಕಾರು ಬಂದಿದೆ, ಕೆಲಸದ ಎತ್ತುಗಳು ಬಂದಿದೆ, ಎಲ್ಲ ಥರದ್ದು ಬಂದಿದೆ. ಸಣ್ಣ ಪ್ರಮಾಣದೊಳಗೆ ನಡೀತೈತಿ ಇದು ಜಾನುವಾರು ಜಾತ್ರೆ. ಒಳ್ಳೊಳ್ಳೆ ಜಾನುವಾರು ವಿಷಯ ಇದು. ಇವು ಜರ್ಸಿ ಏನು ಬೆಲೆ ಹೇಳ್ತಾರೆ ಅಂತಂದು ಕೇಳೋಣ. ಇವೆಲ್ಲ ಜರ್ಸಿ, ಈ ಕಡೆ ಇವರೆಲ್ಲ ಜರ್ಸಿನ ಕಟ್ಟಿದ್ದಾರೆ ಬರೀ. ಇವೆಲ್ಲ ಜರ್ಸಿ ಕರುಗಳು, ಇವೆಲ್ಲ ಮಿಕ್ಸ್.
ಬೆಲೆ ಹೇಳಿರಿ ಪಕ್ಕ? ನಲ್ವತ್ತೈದು ಸಾವಿರ. ವ್ಯಾಪಾರ ಹೆಚ್ಚು ಕಡಿಮೆ ಬಂದರೆ ಬಿಡ್ತೀರಾ?
ಏಯ್, ನೀಟಾಗಿ ಹೇಳಲ್ಲಿ ಎಲ್ಲ.
ಹಾಂ, ನಿಮ್ಮ ಹತ್ರ ಕಾಯಮು ಬರೀ ಜರ್ಸಿ ಕರುಗಳೇ ಇರ್ತಾವ?
ಹ್ಞೂನಣ್ಣ, ನಮ್ಮವೆಲ್ಲ ಜರ್ಸಿ
ಹಾಂ, ಜರ್ಸಿ ಕರುಗಳು. ಇವಕ್ಕೇನು ಬೆಲೆ ಹೇಳಿದ್ರಣ್ಣ?
ಅಣ್ಣ. ಇವ ಅಣ್ಣ ಅರವತ್ತೆಂಟು ಅರವತ್ತೆಂಟು ಇವ
ಹ್ಞೂ, ಅರವತ್ತೆಂಟು ಹೇಳ್ತಾ ಇದ್ದೀರಿ. ಹಾಂ, ಇವಕ್ಕೇನು ಬೆಲೆ ಹೇಳಿದ್ರಣ್ಣ?
ಅಣ್ಣ. ಇವು ಎಪ್ಪತ್ತೈದು ಹೇಳ್ತೈತಿ.
ಎಪ್ಪತ್ತೈದು. ಸ್ವಲ್ಪ ವ್ಯಾಪಾರ ಹೆಚ್ಚು ಕಮ್ಮಿ ಬಂದರೆ ಬಿಡ್ತೀರಣ್ಣ?
ಹಾಂ, ಬಿಡ್ತೀವಣ್ಣ.
ಕೆಲಸಕ್ಕೆ ಗಟ್ಟಿ ಬರ್ತಾನೆ ಇದು?
ಹ್ಞೂನಣ್ಣ, ಗಟ್ಟಿ.
ಹಾಂ ಹಾಂ
ನೀನು ಹೆಂಗನ ಹೊಡಿ, ಉಳುಮೆ.
ಹಾಂ ಹಾಂ ಉಳುಮೆ ಮಾಡಲಿಕ್ಕೆ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಉಳುಮೆ ಬ ಗಾಡಿ ಗೀಡಿ ಎಲ್ಲ ಹೊಡಿ ಅಣ್ಣ.
ಹಾಂ ಹಾಂ ಎಲ್ಲ. ಹಾಂ,
ಹ್ಞೂ,
ಆ ಜೋಡಿ ಏನು ಹೇಳಿದ್ರಣ್ಣ?
ಅವಣ್ಣ ಅವು ಒಂದು ಹೊತ್ತು ಹೇಳ್ತಾವ್ರಣ್ಣ.
ಹ್ಞೂ, ಒಂದು ಹತ್ತು.
ಹ್ಞೂ ಹಾಂ ಹಾಂ ಬಿಡ್ತೀವಣ್ಣ.
ಸ್ವಲ್ಪ ವ್ಯಾಪಾರ ಹೆಚ್ಚು ಕಡಿಮೆ ಆದರೆ ಬಿಡ್ತೀರಿ. ಅದು ಫಸ್ಟ್ ಒನ್ ಇದೆ, ಅದು ಆ ಜೋಡಿಗೆ ಏನು ಹೇಳಿದ್ರಣ್ಣ?
ಆ ಜೋಡಿಗ ಅವು ಅರವತ್ತೆಂಟು ಹೇಳ್ತಾವ್ರಣ್ಣ.
ಹಾಂ, ಅರವತ್ತೆಂಟು ಹೇಳ್ತಾ ಇದ್ದಾರೆ.
ಹ್ಞೂ
ಸ್ವಲ್ಪ ವ್ಯಾಪಾರ ಹೆಚ್ಚು ಕಡಿಮೆ ನಡೆದ್ರೆ ಬಿಡ್ತೀರಿ.
ಹಾಂ, ಬಿಡ್ತೀವಿ.
ಮಿಕ್ಸ್ ತಳಿಗಳು, ನಾಟಿ ಕ್ರಾಸ್. ಹ್ಞೂ, ಕ್ರಾಸ್ ಪ್ಯೂರ್ ಹಳ್ಳಿಕಾರ್. ಒಳ್ಳೆ ಕರುಗಳು ಸೇರಿದಾವೆ ನೋಡ್ರಿ ಇಲ್ಲಿ, ಬರೀ ಕರುಗಳೇ ಸೇರಿದಾವೆ. ಎಚ್ ಎಫ್ ಕೆಲಸದ ಎತ್ತುಗಳು.
ಏನು ಇಷ್ಟು
ಎತ್ತುಗಳು ನಿಮ್ಮ ಅವ್ರು
ಅಲ್ಲವ್ರೆ ರಾಜಣ್ಣ ಅಂತ.
ನಾ ಈ ಕರುಗಳಿಗೆ ಏನು ಬೆಲೆ ಹೇಳಿದಾರ?
ಇವ ಒಂದು ನಲ್ವತ್ತು.
ಹಾಂ, ಒಂದು ನಲ್ವತ್ತು. ಇನ್ನೂ ಅಲ್ಲಿ ಮಾಡಿಲ್ವಾ?
ಇನ್ನು ಮುಂದ್ಕೋದ್ಲಿ ಬರಲ್ಲ ಅಣ್ಣ.
ಹ್ಞೂ, ಎಷ್ಟು
ಇನ್ನು ಅವು ಅವು ಇನ್ನೂ ಅಲ್ಲಾಗಿಲ್ಲ ನಮ್ಮ ಅವು.
ಎಷ್ಟು ವರ್ಷದ ಅಣ್ಣ ಇವು ಕರುಗಳು ಇವಾಗ?
ಇವ ಹನ್ನೊಂದು ತಿಂಗ್ಳ ಕರ.
ಹ್ಞೂ, ಹನ್ನೊಂದು ತಿಂಗಳ ಕರುಗಳು.
ಹ್ಞೂ ಅವು ಅವು ಹತ್ತೊಂಬತ್ತು ತಿಂಗ್ಳ ಕರ.
ಹ್ಞೂ, ಬೆಲೆ ಅವು ಆ ಕಡೆ ಬಾಜು ಇದೆಯಲ್ಲ, ಇದ್ರ ಬಾಜು ಪ್ರತಿ ವರ್ಷ ಸೇರುತ್ತಾನೆ ಜಾತ್ರೆಯಲ್ಲಿ.
ಹ್ಞೂ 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 ಅವು ಹ್ಞೂ ಹ್ಞೂ ಹ್ಞೂ
ಹಾಂ, ಇದು ಒಂಬತ್ತನೇ ವರ್ಷ ಜಾತ್ರೆನಾ ಇದು?
ಹ್ಞೂ ಹ್ಞೂ ಇದು ಮ ಇನ್ನೂ ಹೊಸ್ದಾಗಿ ಸೇರೋದು.
ಇದು ಹೊಸ್ದಾಗಿ ಸೇರಿದಾ? ಹಾಂ ಹಾಂ,
ಹ್ಞೂ ಆಗಿ ಒಂದು ಏಳೆಂಟು ವರ್ಷದಿಂದ. ಅದು ಸ್ವಲ್ಪ ಈಗ ಇಂಪ್ರೂವ್ ಆಗ್ತಾ ಇದೆ.
ಇಂಪ್ರೂವ್ ಆಗ್ತಾ ಇದೆ ಇವಾಗ.
ಹ್ಞೂ, ಹೋದ ವರ್ಷ ಇಷ್ಟಿರಲಿಲ್ಲ
ಹಾಂ ಹಾಂ, ಇರಲಿಲ್ಲ, ಈ ವರ್ಷ ಸ್ವಲ್ಪ ಜಾಸ್ತಿ ಕೂಡಿದೆ.
ಮುಂದೆ ಹಿಂದೆ.
ಹಾಂ, ಹಂಗೆ ಪ್ರತಿ ವರ್ಷ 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 ಸ್ವಲ್ಪ.
ಅಂದರೆ ಶಿ ಪ್ರತಿ ವರ್ಷ ಶಿವರಾತ್ರಿ ಹಬ್ಬ ಇನ್ನು ಐದು ದಿನ ಇದ್ದಂಗೆ ಸೇರ್ಕೊಂತದೆ.
ಹಾಂ, ಐದು ದಿನ ಮುಂಚೆ ಇದ್ದಾಗ ಸೇರ್ತಾ ಇದೆ ಜಾತ್ರೆ ಇದು.
ಹ್ಞೂ ಹ್ಞೂ
ಶಿವರಾತ್ರಿ ಹಬ್ಬ ಐದು ದಿವಸ ಮುಂಚೆ ಇರುವಾಗ ಸೇರ್ತಾ ಇದೆ. ಐದು ದಿವಸ ನಡೀತೈತೆ ಅದು ಜಾತ್ರೆ.
ಹ್ಞೂ ಹ್ಞೂ ಐತೆ. ಇವಾಗ ಸೋಮವಾರ ಭಾನುವಾರ ಸಾಯಂಕಾಲ ತನಕ, ಸೋಮವಾರ ಹನ್ನೆರಡು ಗಂಟೆ ತನಕ ಇರ್ತದೆ.
ಸೋಮವಾರ ಹನ್ನೆರಡು ಗಂಟೆವರೆಗೂ ಇರ್ತೈತೆ ಲಾಸ್ಟ್.
ಹಾಂ, ಲಾಸ್ಟು.
ಹಾಂ, ಹ್ಞೂ ನೋಡಿರಿ, ಒಳ್ಳೆ ಕರುಗಳು ಸೇರಿದವು.
ಹ್ಞೂ
ತೋಟಗೆರೆ ಬಸವೇಶ್ವರ ಜಾನುವಾರು ಜಾತ್ರೆ ಅಗದಿ ವಿಜೃಂಭಣೆಯಿಂದ ಸೇರ್ಲಿಕ್ಕತ್ತೈತಿ.
ಹ್ಞೂ ಹ್ಞೂ.
ಒಳ್ಳೆ ಕೆಲ್ಸಕ್ಕೆ ಆಗ್ತಾವ ನೋಡ್ರಿ, ಅದು ಭಾರಿ ಸೈಜ್ ಅದೇ. ಬೇರೆ ಜಾನುವಾರು ಜಾತ್ರೆ ಪ್ರತಿ ವರ್ಷ ಸೇರ್ಲಿಕ್ಕತ್ತಂತ. ಇವು ಒಂದು ಒಂಬತ್ತು ವರ್ಷ ಆಯಿತು ಇವಾಗ ನಡ್ಲಿಕ್ಕತ್ತಿ. ಒಳ್ಳೆ ಎತ್ತುಗಳು ಬಂದಿದ್ದಾವೆ, ಸಣ್ಣ ಪ್ರಮಾಣದಲ್ಲಿ ಕೂಡ್ತಾ ಇದೆ. ಪ್ರತಿ ವರ್ಷ ಜಾತ್ರೆ ಸ್ವಲ್ಪ ಜೋರಾಗ್ತಾ ಇದೆ ಅಂತಂದು ಹೇಳ್ತಾ ಇದ್ದಾರೆ ಇಲ್ಲಿ ರೈತರು. ಅವ್ರ ಜಾತ್ರೆ ಇವತ್ತು ಬಂದಿದ್ದೀವಿ. ತೋಟಗೇರಿ ಜಾನುವಾರು ಜಾತ್ರೆ ಪ್ರತಿ ವರ್ಷವೂ ಸೇರ್ಲಿಕ್ಕತ್ತೈತಂತ. ಇಲ್ಲೇ ಲೋಕಲ್ ಹಳ್ಳಿ ಸ್ಥಳೀಯವರು ಕೂಡಿ ಮಾಡ್ತಾ ಇದ್ದಾರೆ ಈ ಜಾತ್ರೆ. ಒಳ್ಳೆ ಕರುಗಳು ಕೂಡಿದವು, ಒಳ್ಳೆ ಹಸನ್ ಕಟ್ಟದಂಥ ಕರುಗಳಿದಾವು. ಒಳ್ಳೊಳ್ಳೆ ಬೆಲೆಗೆ ಮಾರ್ಲಿಕ್ಕತ್ತವು. ಇಲ್ಲೆಲ್ಲರು ಲೋಕಲ್ ರೈತರು ಕೂಡಿ ಈ ಜಾತ್ರೆಯನ್ನು ನಡೆಸ್ಲಿಕ್ಕತ್ತಿದ್ದಾರೆ. ಈ ಸಣ್ಣ ಪುಟ್ಟ ಜಾತ್ರೆಗಳನ್ನು ಪ್ರೋತ್ಸಾಹಿಸಿದರೆ ಮುಂದೆ ದೊಡ್ಡ ಜಾತ್ರೆಗಳಾಗ್ತವು ಅಂತಂದು ನಮ್ಮ ಅನಿಸಿಕೆ, ಅಭಿಪ್ರಾಯ. ಈ ಜಾತ್ರೆಗಳನ್ನೆಲ್ಲ ಅಚ್ಚುಕಟ್ಟಾಗಿ ನಡೆಸ್ಲಿಕ್ಕತ್ತಿದ್ದಾರೆ. ಈ ಒಂಬತ್ತು ವರ್ಷ ಆಯ್ತಂತೆ ಇವಾಗಿದು ಸೇರ್ಲಿಕ್ಕತ್ತಿ. ಒಳ್ಳೆ ಜಾನುವಾರುಗಳು ಕೂಡಿದವು ನೋಡ್ರಿ, ಒಳ್ಳೆ ಜಾನುವಾರುಗಳದಾವು. ಯಜಮಾನ್ರೆ, ಏನು ಬೆಲೆ ಹೇಳಿದಿರಿ ಇವಕ್ಕೆ?
ಒಂದು ನಲ್ವತ್ತು ಹೇಳ್ತೀನಿ.
ಒಂದು ನಲ್ವತ್ತು. ಇನ್ನೂ ಅಲ್ಲಿ ಮಾಡಿಲ್ವಾ ಇವು?
ವರ್ಷದ ಕರು.
ಒಂದು ವರ್ಷದ ಕರುಗಳು ಒಂದು ಲಕ್ಷ ನಲ್ವತ್ತು ಸಾವಿರ. ಇವು ದೊಡ್ಡ ಎತ್ತುಗಳು ನಿಮ್ವೇನಾ?
ದೊಡ್ಡೆತ್ತು ನಮ್ಮ ತಮ್ಮನವು.
ತಮ್ಮರ್ವಾ? ಏನು ಬೆಲೆ ಹೇಳಿದಿರಿ ಅವಕ್ಕೆ?
ಅವು ಹತ್ತುವರೆ ಲಕ್ಷ.
ಹತ್ತುವರೆ ಲಕ್ಷ. ಬಾಯಲ್ಲಿ ಹೆಂಗಿದಾವ ಇವಾಗ?
ಅವು ಕಡೆಯದವು.
ಕಡೆ ಮಳೆ. ಹಾಂ, ಕೆಲಸ ಮಾಡ್ತಿದ್ದಾವ ಎತ್ತುಗಳು? ಏನು ಶೋಕಿಗೋಸ್ಕರ?
ಇವು ಕೆಲಸ ಸೋಕಿಗೋಸ್ಕರ ಮಾಡಿ ಇವು ಇವು ಕೆಲಸ ಮಾಡಿವೆ.
ಶೋಕಿ. ಇವು ಕೆಲಸದ ಎತ್ತುಗಳ? ಇವಕ್ಕೇನು ಬೆಲೆ ಹೇಳಿದ್ದೀರಾ?
ಅವು ಮೂರು ಲಕ್ಷ ಹೇಳ್ತವೆ.
ಮೂರು ಲಕ್ಷ ಹೇಳ್ತಾ ಇದ್ದೀರಾ. ಸ್ವಲ್ಪ ವ್ಯಾಪಾರ ಹೆಚ್ಚು ಕಡಿಮೆ ಬಂದರೆ ಬಿಡ್ತೀರಾ, ಕೊಡ್ತೀರಾ? ಹಾಂ. ಇದು ಜಾತ್ರೆ ಎಷ್ಟು ವರ್ಷ ಆಯಿತು ಸೇರ್ಲಿಕ್ಕತ್ತೆ?
ಒಂಬತ್ತು ವರ್ಷ ಆಯ್ತು.
ಒಂಬತ್ತು ವರ್ಷ ಆಯಿತು. ಪರವಾಗಿಲ್ವಾ ಜಾತ್ರೆ ಇದು?
ಪರವಾಗಿಲ್ಲ.
ಒಳ್ಳೆದು, ಚಲೋ ಚಲೋ ದನ ಕರುಗಳು ಬಂದಿದ್ದಾವೆ, ಒಳ್ಳೆ ಜಾತಿವಂತ ಕರುಗಳಿದ್ದಾವೆ, ಒಳ್ಳೆಯ ಕೂಟದ ಕರುಗಳಿದ್ದಾವೆ.
ಹೌದು, ಒಳ್ಳೆ ಕರುಗಳು.
ತಮ್ಮ ಹೆಸರು?
ರಾಮಯ್ಯ.
ರಾಮಯ್ಯ. ಹಾಂ, ಇಲ್ಲೇ ಲೋಕಲ್ನವರಾ?
ಹುಸ್ಕೂರು, ಹುಸ್ಕೂರು ಇಲ್ಲೇ ಲೋಕಲ್.
ಇಲ್ಲೇ ಲೋಕಲ್. ಹಾಂ ನೋಡ್ರಿ, ಅಂದರೆ ಇಲ್ಲಿ ಯಾಕಂದ್ರೆ ಹಳ್ಳಿ ಒಳಗೆ ಒಳ್ಳೆ ಕರುಗಳು, ಒಳ್ಳೆ ಎತ್ತುಗಳು ಸಿಗೋದು. ಇವಾಗ ನಾಟಕನೂ ನಡೀತಾ ಇಲ್ಲಿ?
ಹಾಂ, ನಡೀತದೆ.
ಹಾಂ, ಇವಾಗ ಸ್ಟಾರ್ಟ್ ಆಯಿತಾ?
ಸ್ಟಾರ್ಟ್ ಆಯ್ತು ಈಗ.
ಹಾಂ ಹಾಂ.
ಈಗ ಭಾನುವಾರ ನಡೀತದೆ.
ಶನಿವಾರನೂ ಐತ್ರಾ? ಹ್ಞೂ, ಭಾನುವಾರನೂ ಇದೆ.
ಭಾನುವಾರ ಭಾನುವಾರ
ಹಾಂ, ಇಲ್ಲ ಶನಿ
ಶನಿವಾರ, ನಾಳೆ ಶನಿವಾರ.
ಭಾನುವಾರ ನೈಟ್ ನಾಟಕ ಐತೆ.
ನಾಟಕನೂ ಇದೆ.
ಭಾನುವಾರ ನೈಟು.
ಹಾಂ ಹಾಂ ಲಕ್ಷ ದೀಪೋತ್ಸವ.
ಲಕ್ಷ ದೀಪೋತ್ಸವ.
ಒಳ್ಳೆ ಕೆಲಸದ ಎತ್ತುಗಳು. ಮೂರುವರೆ ಲಕ್ಷ ಹೇಳ್ತಾ ಇದ್ದಾರೆ. ಎಲ್ಲ ಕೆಲಸಕ್ಕೆ ಹೆಸರುವಾಸಿ ಆಗಿರ್ತಕ್ಕಂಥ ಎತ್ತುಗಳು. ಕಾಲು ಕೊಂಬು ಸುಳಿಗಳು ಎಲ್ಲ ನೀಟಾಗಿದೆ.
ಹಾಂ.
ಅನ್ನೋರು ಅದು ಅದು ಜೋಡಿನ, ಇದು ಈ ಓರಿ ಅದು ಜೋಡಿನ? ಆರು ತಿಂಗಳ ಕರ ಹಾಲು ಕುಡಿತೈತಿ ಇದನ್ನು.
ಇನ್ನು ಅಲ್ಲಿ ಮಾಡ್ಬೇಕು ಅಂದ್ರೆ ಇನ್ನೊಂದು ಮುಂದೆ ಈ ಜಾತ್ರೆಗೆ ಅಲ್ಲಿ ಮಾಡಲ್ಲ.
ಇನ್ನೂ ಎರಡು ಎರಡು ವರ್ಷ ಎರಡೂವರೆ ವರ್ಷ ಬೇಕು ಅಲ್ಲಿ ಮಾಡ್ಬೇಕಾದ್ರೆ. ಬೆಲೆ ಏನು ಹೇಳಿದ್ರೆ ನಮಗೆ? ಒಂದೂವರೆ ಲಕ್ಷ ನೋಡ್ರಿ. ಇದು ಎರಡು ಕೂಟ ಮಾಡಿದ್ದಾರೆ, ಒಳ್ಳೆ ಕರುಗಳು. ಎರಡೂವರೆ ಲಕ್ಷ ಹೇಳ್ತಾ ಇದ್ದಾರೆ ನೋಡಿ ಅಣ್ಣವರು. ಒಳ್ಳೆ ಕರುಗಳಿದೆ.
ಅಣ್ಣ ತೊಂಚಿನಗುಪ್ಪೆ.
ಅಣ್ಣಾರ ಏನು ಬೆಲೆ ಹೇಳ್ತಾ ಇದ್ದಾರೆ ಇವಕ್ಕ?
ಅಣ್ಣ ಎರಡೂವರೆ ಲಕ್ಷ ಅಣ್ಣ.
ಎರಡೂವರೆ ಲಕ್ಷ. ಯಾವ ಊರು ಯಾವ ಊರಣ್ಣ?
ಇನ್ನೂ ಅಲ್ಲಾಗಿಲ್ಲ ಅಣ್ಣ. ತೊಂಚಿನಗುಪ್ಪೆ ಅಂತ.
ಚುಂಚನಗುಪ್ಪೆ.
ಹಾಂ, ಟಿ ಬೇಗೂರು ಹತ್ರ ಹತ್ರ.
ಈ ಹಾಂ, ಇದು ಪ್ರತಿ ವರ್ಷ ನಡೀತೈತೆ ಅಣ್ಣ ಜಾತ್ರೆ?
ಹ್ಞೂ ಅಣ್ಣ, ಪ್ರತಿ ವರ್ಷ ನಡೆಯುತ್ತೆ.
ಅಂದರೆ ಇವಾಗ ಒಂಬತ್ತನೇ ವರ್ಷದ ಜಾತ್ರೆ ಇದು.
ಹಾಂ ಹೌದಣ್ಣ.
ಹ್ಞೂ ಸುಮಾರು ಹಸುಗಳು ಬಂದಿದಾವಲ್ಲ ಅಣ್ಣ?
ಹಾಂ ಅಣ್ಣ, ತುಂಬ ಹಸುಗಳು ಬಂದಿದ್ದಾವೆ, ಹೋರಿಗಳು ಬಂದಿದ್ದಾವೆ, ಕಡೆಯಲ್ಲಿ ಹಸುಗಳು ಬಂದಿದ್ದಾವೆ.
ಹಸುಗಳು ಬಂದಿದಾವ, ಹೋರಿಗಳು ಬಂದಿದಾವ, ಹಾಲಲ್ಲಿ ಕರುಗಳು ಬಂದಿದಾವ, ಕಡೆಯಲ್ಲಿ ಎತ್ತುಗಳು ಬಂದಿದಾವ, ಕೆಲಸದ ಎತ್ತುಗಳು ಬಂದಿದ್ದಾವ, ನಾಟಿ ಕ್ರಾಸ್ ಎತ್ತುಗಳು ಬಂದಿದಾವ.
ಹಾಂ ಹೌದಣ್ಣ. ಹಾಂ ನಾಟಿ. ಹಾಂ ಅಣ್ಣ.
ತುಂಬ ಚೆನ್ನಾಗಿ ನಡೆದಿದೆ ಅಣ್ಣ ಜಾತ್ರೆ ಇದು.
ಹಾಂ ಹೌದಣ್ಣ, ತುಂಬ ಚೆನ್ನಾಗಿ ನಡೀತಿದೆ.
ಒಳ್ಳೆ ಕರುಗಳು. ತಮ್ಮ ಹೆಸರಣ್ಣ?
ಅಣ್ಣ ಟಿ ಪಿ ವೆಂಕಟೇಶ್ ಅಂತ ಅಣ್ಣ.
ಟಿ ಪಿ ವೆಂಕಟೇಶ್.
ಹಾಂ ಅಣ್ಣ.
ಒಟ್ಟು ಮೊಬೈಲ್ ನಂಬರ್ ಹೇಳಿ ನಿಮ್ಮದು?
ಅಣ್ಣ nine six zero six double eight three nine two five.
Nine six zero six double eight three nine two five.
ಹಾಂ ಹೌದಣ್ಣ.
ಇವು ಬೆಲೆ ಸೇಲ್ಗಿದಾವಲ್ಲ ಅಣ್ಣ?
ಅಣ್ಣ ಎರಡೂವರೆ ಲಕ್ಷ ಅಣ್ಣ, ಇನ್ನೂ ಅಲ್ಲಾಗಿಲ್ಲ ಅಣ್ಣ.
ಎರಡೂವರೆ ಲಕ್ಷ. ಅಲ್ಲಾಗಿಲ್ಲ. ಯಾರಾದರೂ ರೈತರು ಕೇಳಿದ್ರೆ ಕೊಡ್ತೀರಣ್ಣ?
ಹಾಂ ಹೌದು, ಕೊಡ್ತೀವಣ್ಣ.
ಹಾಂ. ಎಷ್ಟು ಜೋಡಿ ಇದಾವಣ್ಣ ನಿಮ್ಮ ಹತ್ರ?
ಅಣ್ಣ ನಮ್ಮ ಹತ್ರ ಈಗ ಸದ್ಯಕ್ಕೆ ಒಂದೇ ಜೋಡಿ ಇರೋದು.
ಇದು ಒಂದೇ ಜೋಡಿ ಇರೋದಾ? ಸರಿ ನೋಡಿ, ಇದು ಒಂದೇ ಜೋಡಿ ಇದೆ ಅಂತೆ ಅಣ್ಣವ್ರ ಹತ್ರ. ಒಳ್ಳೆ ಕೂಟದ ಎತ್ತುಗಳಿದೆ, ಒಳ್ಳೆ ಜಾತಿ ಕುಲದಲ್ಲಿ ಸ್ಪೀಡ್ ಇದೆ. ಯಾರಾದರೂ ಬೇಕಾದ್ರೆ ಅಣ್ಣವ್ರನ್ನ ಸಂಪರ್ಕ ಮಾಡಿ. ಸ್ವಲ್ಪ ಬೆಲೆ ಹೆಚ್ಚು ಕಡಿಮೆ ಆದರೆ ಬಿಡ್ತೀರಣ್ಣ?
ಹಾಂ ಹೆಚ್ಚು ಕಮ್ಮಿ ಆಗುತ್ತೆ.
ಜಾನುವಾರು ಜಾತ್ರೆ ಮತ್ತು ಅದ್ಧೂರಿಯಾಗಿ ನಡೆದಿದೆ. ಒಳ್ಳೊಳ್ಳೆ ಕರುಗಳು ಬಂದಿದಾವ, ಒಳ್ಳೊಳ್ಳೆ ಜಾತಿವಂತ ಕರುಗಳು ಬಂದಿದಾವೆ ಇಲ್ಲಿ.
ಕರುಗಳು ಬಿಟ್ಟಿದ್ದಾವೆ. ಅನ್ನವ್ರ ಪ್ರತಿ ವರ್ಷ ನಡೀತೈತ್ರಿ ಇದು ಜಾತ್ರೆ?
ಹಾಂ, ಪ್ರತಿ ವರ್ಷ ನಡೀತದೆ.
ಪ್ರತಿ ವರ್ಷ ನಡೀತೈತಿ. ಇಲ್ಲಿ ಸುತ್ತಮುತ್ತಲು ಭಾಗದವ್ರು ಅಷ್ಟೇ ಸೇರ್ತಾರೆ ಜಾತ್ರೆ ಒಳಗೆ.
ಹಾಂ, ಸುತ್ತಮುತ್ತಲ ಸರ್.
ಸುತ್ತಮುತ್ತ ಭಾಗದವ್ರು ಪ್ರ ಇಲ್ಲಿ ಬಂದು ತಮ್ಮ ಜಾನುವಾರು ಪ್ರದರ್ಶನನೂ ಮಾಡ್ತಾರೆ, ಮಾರಾಟನೂ ಮಾಡ್ತಾರೆ.
ಹಾಂ, ಹೌದು, ಮಾಡ್ತೀವಿ ಮಾಡ್ತೀವಿ.
ಇವು ಬೆಲೆ ಏನು ಹೇಳಿದಿರಣ್ಣ ಇವಕ್ಕೆ?
ಒಂದು ಲಕ್ಷದ ಎಂಬತ್ತು ಸಾವಿರ ಹೇಳ್ತಾ ಇದ್ದೀವಿ.
ಒಂದು ಲಕ್ಷದ ಎಂಬತ್ತು ಸಾವಿರ. ಅಲ್ಲಿ ಮಾಡಿಲ್ವಾ ಇನ್ನು?
ಅಲ್ಲಿಗೆ ಬಂದವು ಈಗ ಎರಡಲ್ಲಿ.
ಇವಾಗ ಬಂದಿದಾವ, ಎರಡಲ್ಲಿ ಬಂದಿದಾವ.
ಹಾಂ, ಎರಡು ಎರಡಲ್ಲಿ ಬಂದವು.
ಫೈನಲ್ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೆ ಕುಂತು ವ್ಯಾಪಾರ ಮಾತಾಡಿದ್ರೆ ಕೊಡ್ತೀರಿ.
ಹಾಂ, ಕೊಡ್ತೀವಿ.
ಒಟ್ಟು ಮೊಬೈಲ್ ನಂಬರ್ ತಿಳಿಸಿ ಅಣ್ಣ ನಿಮ್ಮದು.
Double nine six four six zero six zero six three nine five.
Double nine six four six zero six three nine five. ಇವು ಅಷ್ಟು ನಿಮ್ಮಣ್ಣ?
ಒಂದು ಒಂದು ಎಂಬತ್ತು ಹೇಳ್ತೀವಿ. ಹಾಂ, ಒಂದು ಜೊತೆ.
ಇವು ಒಂದು ಜೊತೆ. ಈ ಅಣ್ಣವ್ರನ್ನ ಸಂಪರ್ಕ ಮಾಡಿರಿ ಯಾರಾದರೂ ಬೇಕಾದ್ರೆ. ರೈತರು ಯಾರಾದರೂ ಕರೆ ಮಾಡ್ತಾರಣ್ಣ, ಒಳ್ಳೆ ರೇಟ್ ಬಂದರು ಕೊಡಿ.
ಹೌದು, ಆಯ್ತು.
ಹೀಗೆ ಅದ್ದೂರಿಯಾಗಿ ನಡೀತೈತಿ ತೋಟಗೆರೆ ಜಾನುವಾರು ಜಾತ್ರೆ. ಅದ್ದೂರಿಯಾಗಿ ಮೆರವಣಿಗೆ ಮಾಡ್ಲಿಕ್ಕೆ.